ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ R Nayak. Hi Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವಿರೋದು ಮಸ್ಕಿ ತಾಲೂಕಿನಲ್ಲಿ. ಒಂದು ಮೂಲಭೂತ ಸೌಕರ್ಯ ಕೊರತೆ ಇದೆ. ಹೆಸರಿಗೆ ಮಾತ್ರ ತಾಲೂಕಾಗಿದೆ, ಇಲ್ಲಿ ಸರಿಯಾದ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಹಳೆ ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಇದೆ, ಆ ಗಬ್ಬೆದ್ದು ನಾರ್ತಾ ಇದೆ. ಮತ್ತು ಹೊಸ ಬಸ್ ನಿಲ್ದಾಣದಲ್ಲಿ ಕೂಡ ಶೌಚಾಲಯ ಇದೆ, ಅದು ಕೂಡ ಗಬ್ಬೆದ್ದು ನಾರ್ತಾ ಇದೆ. ಪ್ರೆಸೆಂಟ್ ನಾವು ತಹಶೀಲ್ದಾರ್ ಕಚೇರಿಯಲ್ಲಿ ಕೂಡ ಇಲ್ಲಿದ್ದೀವಿ. ಇಲ್ಲಿ ಕೂಡ ಮಹಿಳೆಯರಿಗೆ ಸರಿಯಾದ ರೀತಿ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ನಮ್ಮ ಜೊತೆಯಲ್ಲಿ ತಹಶೀಲ್ದಾರ್ ಅವರು ಇದ್ದಾರೆ, ಏನು ಹೇಳ್ತಾರೆ ಕೇಳೋಣ.
ನಮಸ್ತೆ.
ಸರ್, ಇವಾಗ ತಹಶೀಲ್ದಾರ್ ಕಚೇರಿಯಲ್ಲಿ ಮೂಲಭೂತ ಸೌಕರ್ಯ ಮತ್ತು ತಾಲೂಕಿನಲ್ಲಿ ಕೂಡ ಒಂದು ಶೌಚಾಲಯ ಪರಿಸ್ಥಿತಿ ಇದೆ. ಮಹಿಳೆಯರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗಂಡ್ಮಕ್ಳು ಸದಿ ಬದಿಗಳಲ್ಲೆಲ್ಲ ಹೋಗ್ತಾರೆ. ಇದಕ್ಕೆ ತಾವೇನು ಹೇಳ್ತೀರಾ?
ಸೊ ಮಸ್ಕಿ ನೂತನವಾಗಿ ರಚನೆಗೊಂಡಂಥ ತಾಲೂಕು. ಸೊ ಆರಂಭದಲ್ಲಿ ಮೂಲಭೂತ ಸೌಕರ್ಯ ಇನ್ನೊಂದು ಸಭಾಭವನ ತಗೊಂಡು ನಾವು ನಡೆಸ್ತಾ ಇದ್ದೀವಿ. ಸೊ ತಾತ್ಕಾಲಿಕವಾಗಿ ನಾವು ಕುಡಿಯೋ ನೀರಂತೂ ಹೊರಗಡೆಯಿಂದ ತರಿಸಿ ನಾವು ಕುಡಿಯೋ ನೀರಿನ ವ್ಯವಸ್ಥೆ ನಾವು ಕೊಡ್ತಾ ಇದ್ದೀವಿ. ಸೊ ಶೌಚಾಲಯ, ಇನ್ನೊಂದು ಶೌಚಾಲಯ ಇದೆ, ಅದು ನಮ್ಮ ಸ್ಟಾಫಿಗೆ ಎಲ್ಲರಿಗೂ ಇದೆ. ಸಾರ್ವಜನಿಕರಿಗೆ ಅದನ್ನು ನಾನು ಅವೈಲೇಬಲ್ ಮಾಡೋದಕ್ಕೆ ನಾಳೆಯಿಂದನೇ ಅದನ್ನು ಪ್ರೊವೈಡ್ ಮಾಡ್ತೀನಿ ಹೆಣ್ಮಕ್ಳಿಗೋಸ್ಕರ. ಆನಂತರ ನೆಕ್ಸ್ಟು ಏನು ಅಂತಂದರೆ, ಬಸ್ ಸ್ಟ್ಯಾಂಡಲ್ಲಿ ನೀವು ವರದಿ ಮಾಡಿದಿರಿ, ಸ್ವಲ್ಪ ಏನು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ನಿರ್ವಹಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ರಿಸರ್ಚ್ ಮಾಡುವಂಥ ಪ್ರಸಂಗ
ಬಟ್ ಅದನ್ನು ನಾನು ಡಿಪೋ ಮ್ಯಾನೇಜರ್ ಜೊತೆ ಮಾತಾಡಿ ಅದನ್ನು ಸರಿಪಡಿಸೋದಕ್ಕೆ ನಾನು ಹೇಳ್ತೀನಿ. ಆಮೇಲೆ ಸಾರ್ವಜನಿಕವಾಗಿ ಒಂದು ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಒಂದು ಶೌಚಾಲಯ ಇತ್ತು. ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಅದನ್ನು ಡೆಮಾಲಿಷನ್ ಮಾಡಲಾಗಿದೆ. ಸೊ ಇನ್ನೊಂದು ಸೂಕ್ತ ಸ್ಥಳವನ್ನು ನೋಡಿ, ಸೊ ಆ ಒಂದು ಹಳೆ ಬಸ್ ಸ್ಟ್ಯಾಂಡಲ್ಲಿ ಏನು ಡೆಮಾಲಿಷನ್ ಆಗಿರ್ತಕ್ಕಂಥ ಶೌಚಾಲಯವನ್ನು ಸೊ ಕೂಡಲೇ ಅದನ್ನು ಒಂದು ಒಳ್ಳೆಯ ಸ್ಥಳವನ್ನು ನೋಡಿಕೊಂಡು ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ನಾನು ಪುರಸಭೆ ಮುಖ್ಯಸ್ಥರಿಗೆ ನಾನು ತಿಳಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಸ್ ವೀಕ್ಷಕರೇ, ಇನ್ನಾದರೂ ಮಸ್ಕಿ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯ, ಶೌಚಾಲಯ ವ್ಯವಸ್ಥೆ ಆಗುತ್ತಾ ಕಾದು. ವೀಕ್ಷಕರೇ, ನಾವಿರೋದು ಈಗ ಮಸ್ಕಿ ತಾಲೂಕಾ ಕಚೇರಿಯಲ್ಲಿ ಇದ್ದೀವಿ. ಮಸ್ಕಿ ಪಟ್ಟಣದಲ್ಲಿ ಸಮಸ್ಯೆಗಳ ಸರೆಮಾಲೆ ಇದೆ. ಇಲ್ಲಿ ಸರಿಯಾದ ರೀತಿ ಹೆಸರಿ ಮಾತ್ರ ತಾಲೂಕಾಗಿದೆ, ಇಲ್ಲಿ ಮಾತ್ರ ಯಾವುದೇ ರೀತಿ ಅಭಿವೃದ್ಧಿ ಮಾತ್ರ ಶೂನ್ಯ ಆಗಿದೆ. ಇಲ್ಲಿ ತಾಲೂಕಾ ಕಚೇರಿಯಲ್ಲಿ ಕೂಡ ಒಂದು ಮೂಲಭೂತ ಸೌಕರ್ಯ ಇಲ್ಲ. ನಮ್ಮ ಜೊತೆ ಕರವೇ ತಾಲೂಕಾ ಅಧ್ಯಕ್ಷರಿದ್ದಾರೆ. ಸೊ ಇದು ತಾವೇನು ಹೇಳ್ತಾರೆ ಕೇಳೋಣ. ಸರ್, ಮಸ್ಕಿ ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯ ಕೊರತೆ ಇದೆ, ಶೌಚಾಲಯಕ್ಕೂ ಪರದಾಡುವಂಥ ಪರಿಸ್ಥಿತಿ ಆಗಿದೆ, ತಾಲೂಕಾ ಕಚೇರಿಗಳಲ್ಲಿ ಕುಡಿಯುವ ನೀರಿಗೂ ಪರದಾಡುವಂಥ ಪ್ರಸಂಗ ನಿರ್ಮಾಣ ಆಗಿದೆ. ನೀವು ಕರವೇ ತಾಲೂಕು ವತಿಯಿಂದ ನೀವು ಹಲವು ಬಾರಿ ಹಿಂದೆ ಎಲ್ಲ ಪ್ರತಿಭಟನೆ ಮಾಡಿದ್ರಿ, ಮತ್ತೆ ಅದು ಕೂಡ ಇವಾಗೂ ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಇದು ತಾವೇನು ಹೇಳ್ತೀರಾ?
ಈಗ ಮಸ್ಕಿ ತಾಲೂಕಾಗಿ ರಚನೆ ಆಗಿ ಸುಮಾರು ವರ್ಷಗಳು ಗತಿಸಿದ ಮೇಲೂ ಇಲ್ಲಿ ಪೂರ್ಣ ಪ್ರಮಾಣದ ಒಂದು ತಾಲೂಕು ಕಚೇರಿಗಳು ಇನ್ನೂ ಸ್ಥಾಪನೆ ಆಗಿಲ್ಲ. ಅದ್ರ ಜೊತೆಗೆ ಇರ್ತಕ್ಕಂಥ ಕಚೇರಿಗಳಲ್ಲಿ ಮೂಲಭೂತ ಸೌಕರ್ಯಗಳಾದಂಥ ಶೌಚಾಲಯ, ನೀರಿನ ವ್ಯವಸ್ಥೆ ಮತ್ತು ಆಸನಗಳ ವ್ಯವಸ್ಥೆ ಇನ್ನೂ ಎದ್ದು ಕಾಣ್ತಾ ಇದೆ. ಇದರಿಂದಾಗಿ ಈ ಒಂದು ಸರ್ಕಾರಿ ಸೌಲಭ್ಯಕ್ಕೋಸ್ಕರ ಆಗಮಿಸುವ ಜನಸಾಮಾನ್ಯರಿಗೆ ತೀವ್ರ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಸಂಬಂಧಪಟ್ಟಂಗೆ ತಾಲೂಕು ಆಡಳಿತದ ದಂಡಾಧಿಕಾರಿಗಳಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ನಾವು ಒಂದು ಬಾರಿ ಮನವಿ ಇನ್ನೊಂದು ಬಾರಿ ಮನವಿ ಸಲ್ಲಿಸೋದ್ರ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಸಂಬಂಧಪಟ್ಟಂಗೆ ಕೂಡಲೇ ಒಂದು ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆಯನ್ನು ಒದಗಿಸಬೇಕು. ಜೊತೆಗೆ ಒಂದು ಆಸನದ ವ್ಯವಸ್ಥೆಯನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಈ ಸಂಬಂಧಪಟ್ಟಂಗೆ ಏನಾದರೂ ಅವ್ರು ನಿರ್ಲಕ್ಷ್ಯ ವಹಿಸಿದ್ರೆ ಆದರೆ ಮುಂದಿನ ಹಂತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟಕ್ಕೆ ಮುಂದಾಗ್ತೀವಿ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಕರವೇಗೂಡ ಇದಕ್ಕೆ ಸಾಥ್ ನೀಡ್ತದೆ. ಇನ್ನಾದರೂ ಮಸ್ಕಿ ತಾಲೂಕಾ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಮಸ್ಕಿ ತಾಲೂಕನ್ನ ಅಭಿವೃದ್ಧಿ ಪಡಿಸ್ತಾರ, ಕಾದ್ ನೋಡ್.